ಯೆರಿಕೋ ನಗರ ಜೀವಂತವಾಗಿತ್ತು. ಬೆಳಗಿನ ಸೂರ್ಯನ ಚಿನ್ನದ ಕಿರಣಗಳು ಪ್ರಾಚೀನ ಗೋಡೆಗಳನ್ನು ದಾಟಿ ಸಂಕುಚಿತ ಬೀದಿಗಳಲ್ಲಿ ಹರಿಯುತ್ತಿತ್ತು. ವ್ಯಾಪಾರಿಗಳ ಕೂಗು, ಮಕ್ಕಳ ನಗು, ಸೈನಿಕರ ನೋಟ ಎಲ್ಲವೂ ಸಾಮಾನ್ಯವಾಗಿತ್ತು. ಆದರೆ ಗಾಳಿಯಲ್ಲಿ ಏನೋ ವಿಭಿನ್ನವಾಗಿತ್ತು. ಯೇಸು ನಗರಕ್ಕೆ ಬರುತ್ತಿದ್ದರು. ಆ ಹೆಸರು ಕೇಳುತ್ತಿದ್ದಂತೆಯೇ ನಂಬಿಕೆ ಎದ್ದಿತು, ಆಶೆ ಓಡಿತು. ಜನರು ಗುಂಪಾಗಿ ಸೇರಿದರು. ಕುತೂಹಲಕ್ಕಿಂದಲ್ಲ, ಹಸಿವಿನಿಂದ. ಗುಣಮುಖತೆಗೆ ಹಸಿವು, ಕರುಣೆಗೆ ಹಸಿವು, ಹೊಸ ಜೀವನಕ್ಕೆ ಹಸಿವು. ಆ ಗುಂಪಿನೊಳಗೆ ಒಬ್ಬನು ನಿಂತಿದ್ದನು. ಜಕ್ಕಾಯ, ತೆರಿಗೆ ಸಂಗ್ರಾಹಕ, ಸಂಪತ್ತಿನಿಂದ ತುಂಬಿದ್ದವನು, ಆದರೆ ಒಂಟಿಯಾಗಿದ್ದವನು. ಹಣ ಅವನ ಕೈಯಲ್ಲಿತ್ತು, ಆದರೆ ಶಾಂತಿ ಅವನ ಹೃದಯದಲ್ಲಿರಲಿಲ್ಲ. ಪ್ರತಿ ನೋಟವೂ ತಿರಸ್ಕಾರವಾಗಿತ್ತು. ಪ್ರತಿ ಗುಸುಗುಸು ಅವನ ಪಾಪವನ್ನು ನೆನಪಿಸುತ್ತಿತ್ತು. ಯೇಸು ಬರುತ್ತಿದ್ದಾರೆ. ಆ ಮಾತು ಅವನೊಳಗಿನ ಮರೆಮಾಚಿದ ನೋವನ್ನು ಎಬ್ಬಿಸಿತು. ಅವನು ನೋಡಲು ಪ್ರಯತ್ನಿಸಿದ, ಕಾಲು ಚಾಚಿದ, ಕುತ್ತಿಗೆ ಉದ್ದಗೊಳಿಸಿದ. ಆದರೆ ಗುಂಪು ತುಂಬಿತ್ತು. ಅವನು ಚಿಕ್ಕವನಾಗಿದ್ದ. ನಗು, ತಳ್ಳಾಟ, ನಿರಾಕರಣೆ. ಆ ಕ್ಷಣದಲ್ಲಿ ಅವನು ನಿರ್ಧಾರ ಮಾಡಿದ. ಅವನು ಓಡಿದ. ಬೀದಿಗಳ ಮೂಲಕ ಧೂಳನ್ನು ಎಬ್ಬಿಸುತ್ತಾ, ಗೌರವವನ್ನು ಅಹಂಕಾರವನ್ನು ಬಿಟ್ಟು ಒಂದು ಅಂಜೂರದ ಮರೆ ಬಳಿ ಅವನು ನಿಂತ. ಉಸಿರಾಡುತ್ತಾ ಮರ ಏರಿದ. ಮೇಲಿಂದ ಅವನು ಯೇಸುವನ್ನು ಕಂಡ. ಶಾಂತ, ಅಡಗಿಲ್ಲ, ಅಸ್ತವ್ಯಸ್ತತೆಯ ಮಧ್ಯೆ ಸ್ಥಿರ. ಆಮೇಲೆ ಯೇಸು ನಿಂತರು. ಮೌನ. ಯೇಸು ಮೇಲಕ್ಕೆ ನೋಡಿದರು. ಆ ದೃಷ್ಟಿಯಲ್ಲಿ ದಂಡನೆ ಇರಲಿಲ್ಲ, ಕರುಣೆ ಮಾತ್ರ. ಜಕ್ಕಾಯ, ತಕ್ಷಣ ಕೆಳಗಿಳಿದು ಬಾ, ಇಂದು ನಿನ್ನ ಮನೆಯಲ್ಲಿ ನಾನು ತಂಗಬೇಕು. ಜನರು ಅಚ್ಚರಿಗೊಂಡರು. ಜಕ್ಕಾಯ ಬೇಗನೆ ಕೆಳಗಿಳಿದ. ಕೈಗಳು ನಡುಗುತ್ತಿದ್ದವು, ಕಣ್ಣುಗಳು ನೀರಿನಿಂದ ತುಂಬಿದ್ದವು. ಯೇಸು ಅವನ ಜೊತೆ ನಡೆದರು. ಗುಣುಗುಟ್ಟುವಿಕೆ ಹೆಚ್ಚಾಯಿತು. ಪಾಪಿಯ ಮನೆಗೆ ಹೋದನು. ಆದರೆ ಕೃಪೆಗೆ ಅನುಮತಿ ಬೇಕಾಗಿಲ್ಲ. ಆ ಮನೆಯೊಳಗೆ ಒಂದು ಹೃದಯ ಮುರಿಯಿತು. ಪ್ರಭುವೇ, ನನ್ನ ಸಂಪತ್ತಿನ ಅರ್ಧವನ್ನು ಬಡವರಿಗೆ ಕೊಡುತ್ತೇನೆ. ಯಾರನ್ನಾದರೂ ವಂಚಿಸಿದ್ದರೆ ನಾಲ್ಕರಷ್ಟು ಹಿಂದಿರುಗಿಸುತ್ತೇನೆ. ಇದು ಕರ್ತವ್ಯವಲ್ಲ, ಇದು ಬದಲಾವಣೆ. ಹಳೆಯ ಜಕ್ಕಾಯ ಸತ್ತನು. ಯೇಸು ಹೇಳಿದರು, ಇಂದು ಈ ಮನೆಗೆ ರಕ್ಷಣೆಯೂ ಬಂದಿತು. ಮಾನವಪುತ್ರನು ಕಳೆದು ಹೋದವರನ್ನು ಹುಡುಕಿ ರಕ್ಷಿಸಲು ಬಂದನು. ಸೂರ್ಯ ಅಸ್ತಮಿಸಿದಾಗ ಒಂದು ಸತ್ಯ ಪ್ರಕಾಶಮಾನವಾಗಿತ್ತು. ದೇವರ ಕೃಪೆ ಮರ ಏರುತ್ತದೆ, ಪಾಪಿಯ ಮನೆಗೆ ಪ್ರವೇಶಿಸುತ್ತದೆ ಮತ್ತು ಹೆಸರು ಕರೆದು ಜೀವನವನ್ನು ಬದಲಾಯಿಸುತ್ತದೆ. ನಿಮ್ಮ ಪ್ರೋತ್ಸಾಹ ನಮಗೆ ಅಗತ್ಯವಾಗಿದೆ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.